ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕದ ಎರಡನೇ ಅಧ್ಯಾಯದ ಮೊದಲನೆಯ ವಲ್ಲಿಯ ಹನ್ನೊಂದನೆಯ ಮಂತ್ರದ ಭಾಷ್ಯವನ್ನು ನೋಡೋಣ. ಹನ್ನೊಂದನೆಯ ಮಂತ್ರ: ಮನಸೈವೇದಮಾಪ್ತವ್ಯಂ ನೇಹ ನಾನಾಸ್ತಿ ಕಿಂಚನ ಮೃತ್ಯೋಸ್ಸ ಮೃತ್ಯುಂಗಚ್ಚತಿ ಯ ಇಹ ನಾನೇವ ಪಶ್ಯತಿ. ಮನಸ್ಸಿನಿಂದಲೇ ಆತ್ಮನನ್ನು ಪಡೆಯತಕ್ಕಂಥದ್ದು, ಇಲ್ಲಿ ಸ್ವಲ್ಪವೂ ಕೂಡ ಭೇದ ಇರೋದಿಲ್ಲ. ಯಾವಾತ ಭೇದ ಇದೆ ಅಂತ ಅಂದುಕೊಳ್ತಾನೋ ಅವನು ಮೃತ್ಯುವನ್ನು ಹೊಂದುತ್ತಾನೆ ಅಂತ ಈ ಮಂತ್ರದ ಅರ್ಥ. ಭಾಷ್ಯವನ್ನು ನೋಡೋಣ. ಪ್ರಾಗೇಕತ್ವ ವಿಜ್ಞಾನಾತ್ ಆಚಾರ್ಯಾಗಮ ಸಂಸ್ಕೃತೇನ ಮನಸೈವ ಇದಂ ಬ್ರಹ್ಮ ಏಕರಸಂ ಆಪ್ತವ್ಯಂ ಆತ್ಮೈವ ನಾನ್ಯದಸ್ತಿ ಇತಿ. ಇದು ಒಂದೇ ಅಂತ ಅರಿತುಕೊಳ್ಳೋದಕ್ಕೆ ಮುಂಚೆ, ಯಾವ ಆತ್ಮತತ್ವ ಇದೆಯೋ ಅದು ಒಂದೇ ಅಂತ ಅರಿತುಕೊಳ್ಳೋದಕ್ಕಿಂತ ಮುಂಚೆ ಆಚಾರ್ಯ ಶಾಸ್ತ್ರ ಇವುಗಳಿಂದ ಸಂಸ್ಕಾರವನ್ನು ಹೊಂದಿದಂತಹ ಮನಸ್ಸಿನಿಂದಲೇ ಒಂದೇ ರೂಪವಾಗಿರತಕ್ಕಂಥ ಈ ಬ್ರಹ್ಮ ಇದು ಆತ್ಮನೇ, ಇದಕ್ಕಿಂತ ಬೇರೊಂದಿಲ್ಲ ಅಂತ ಪಡೆಯಲ್ಪಡಬೇಕು. ಯಾವಾಗ ನಾವು ಆತ್ಮತತ್ವವನ್ನು ಅರಿತುಕೊಳ್ತೇವೋ ಅದಕ್ಕಿಂತಲೂ ಮುಂಚೆ, ಆತ್ಮತತ್ವವನ್ನು ಅರಿಯದೇ ಇರುವುದಕ್ಕಿಂತ ಮುಂಚೆ ಅಜ್ಞಾನದಲ್ಲಿ ಇದ್ದಾಗ ಅರಿತಾ ಇರತಕ್ಕಂಥವನಿಗೆ ಅರಿಯುವ ಸಾಧನ, ಅರಿಯಲ್ಪಡಬೇಕಾದ ಬ್ರಹ್ಮ ಹೇಳತಕ್ಕಂಥ ಭೇದ ಇರುತ್ತೆ. ಇದು ವ್ಯಾವಹಾರಿಕ ಭೇದವೇ ಹೊರತು ಪರಮಾರ್ಥವಲ್ಲ. ಪರಮಾರ್ಥ ದೃಷ್ಟಿಯಿಂದ ಆತ್ಮ ಒಬ್ಬನೇ, ಇದಕ್ಕಿಂತ ಬೇರೊಂದಿಲ್ಲ ಅನ್ನೋದನ್ನು ಅರ್ಥಕೊಳ್ಬೇಕು. ಆಪ್ತೇ ಚ ನಾನಾತ್ವ ಪ್ರತ್ಯುಪಸ್ಥಾಪಿಕಾಯ ಅವಿದ್ಯಾಯ ನಿವೃತ್ತತ್ವಾತ್ ಇಹ ಬ್ರಹ್ಮಣಿ ನಾನಾ ನಾಸ್ತಿ ಕಿಂಚನ ಅಣುಮಾತ್ರಮಪಿ. ಹೀಗೆ ಬ್ರಹ್ಮ ಹೇಳತಕ್ಕಂಥದ್ದು ಎಲ್ಲವೂ ಕೂಡ ಒಂದೇ, ಬೇರೊಂದಿಲ್ಲ ಅಂತ ನಿಶ್ಚಯವಾದ ಮೇಲೆ, ಅದನ್ನು ಪಡೆದುಕೊಂಡ ಮೇಲೆ ಭೇದವನ್ನು ಕಲ್ಪಿಸತಕ್ಕಂತಹ ಅವಿದ್ಯೆ ಹೇಳತಕ್ಕಂಥದ್ದು ಹೊರಟು ಹೋಗೋದ್ರಿಂದ ಈ ಬ್ರಹ್ಮದಲ್ಲಿ ಸ್ವಲ್ಪವೂ ಕೂಡ, ಅಣುಮಾತ್ರವೂ ಕೂಡ ಭೇದವಿರೋದಿಲ್ಲ. ಅವಿದ್ಯೆಯಿಂದ ಏನು ತೋರ್ತಾ ಇದೆಯೋ ಆ ಭೇದ ಹೊರಟು ಹೋಗುತ್ತೆ. ಯಾವಾತ ಆತ್ಮತತ್ವವನ್ನು ಪಡೆದುಕೊಳ್ಳಬೇಕು ಅಂತ ಅಂದುಕೊಳ್ತಾನೋ ಅವನು ಮತ್ತೆ ಯಾವ ಆತ್ಮತತ್ವ ಪಡೆಯತಕ್ಕಂಥದ್ದು ಅನ್ನೋದಿರುತ್ತೋ ಅವೆರಡೂ ಕೂಡ ಒಂದೇ ಆಗಿಬಿಡತ್ತೆ. ಯಸ್ತು ಪುನರವಿದ್ಯಾತಿ ಮಿರದೃಷ್ಟಿಂ ನ ಮುಂಚತಿ ಇಹ ಬ್ರಹ್ಮಣಿ ನಾನಾ ಇವ ಪಶ್ಯತಿ ಸಹ ಮೃತ್ಯೋಃ ಮೃತ್ಯುಂ ಗಚ್ಚತ್ಯೇವ ಸ್ವಲ್ಪಮಪಿ ಭೇದಮಧ್ಯಾರೋಪಯನ್ ಇತ್ಯರ್ಥ. ಆದರೆ ಯಾವಾತ ಅವಿದ್ಯೆ ಹೇಳತಕ್ಕಂತಹ ಕಣ್ಣು ಪರೆಯ ದೃಷ್ಟಿಯನ್ನು ಬಿಟ್ಟು ಬಿಡದೆ ಅದನ್ನು ಹಾಗೇ ಇಟ್ಟುಕೊಂಡು ಬ್ರಹ್ಮದಲ್ಲಿ ಭೇದ ಇದೆ ಅಂತ ಯಾವಾತ ಕಾಣ್ತಾನೋ ಅವನು ಮೃತ್ಯುವಿನ ಮೇಲೆ ಮೃತ್ಯುವನ್ನು ಹೊಂದುತ್ತಲೇ ಇರ್ತಾನೆ. ಒಂದಿಷ್ಟು ಭೇದವನ್ನು ಕಲ್ಪಿಸಿಕೊಂಡರೂ ಕೂಡ ಅಷ್ಟು ಮಾತ್ರದಿಂದಲೇ ಸಾವಿನ ಮೇಲೆ ಸಾವನ್ನು ಆತ ಪಡಿತಾನೆ ಅಂತ ಅರ್ಥ. ಆತ್ಮತತ್ವವನ್ನು ಅರಿತುಕೊಳ್ಳೋದಕ್ಕಿಂತ ಮುಂಚೆ ಅರಿಯುವವನು, ಅರಿಯ ಅರಿಯುವುದಕ್ಕೆ ಬೇಕಾದಂತಹ ಸಾಧನ, ಅರಿಯಲ್ಪಡಬೇಕಾದ ಬ್ರಹ್ಮ, ಹೀಗೆ ವ್ಯಾವಹಾರಿಕವಾಗಿ ಭೇದ ಇರುತ್ತೆ. ಅದು ನಿಶ್ಚಯವಾಗಿ ಭೇದ ಅಲ್ಲ, ಪರಮಾರ್ಥ ದೃಷ್ಟಿಯಿಂದ ಭೇದ ಅಲ್ಲ. ಆದರೆ ವ್ಯಾವಹಾರಿಕವಾಗಿ ಅರಿಯುವಂತಹ ಸಾಧನ ಬೇಕು ಅಂದರೆ ಮನಸ್ಸು ಅಂತ ಇಟ್ಕೊಳ್ಳಿ, ಅರಿಯಲ್ಪಡಬೇಕಾದಂತಹ ಬ್ರಹ್ಮ ಬೇಕು ಆತ್ಮತತ್ವ ಅಂತ ಇಟ್ಕೊಳ್ಳಿ, ಅರಿಯತಕ್ಕಂಥವನು ಅಂದರೆ ನಾವು ಅರಿತಾ ಇದ್ದೇವೆ. ಹೀಗೆ ಭೇದ ಇದ್ದೇ ಇರುತ್ತೆ ನಮಗೆ. ಅಂದರೆ ವ್ಯಾವಹಾರಿಕ ಭೇದ, ಪರಮಾರ್ಥ ದೃಷ್ಟಿಯಿಂದ ಅಲ್ಲ ಅದು. ಯಾವಾಗ ನಮಗೆ ನಿಶ್ಚಯವಾಗಿ ಎಲ್ಲವೂ ಕೂಡ ಆತ್ಮವೇ, ಎಲ್ಲವೂ ಕೂಡ ಬ್ರಹ್ಮವೇ ಅಂತ ನಮಗೆ ಅರಿವಿಗೆ ಬರುತ್ತೋ, ಹಾಗೆ ಅರಿವಿಗೆ ಬಂದ ಮೇಲೆ ಈ ಭೇದ ಹೇಳತಕ್ಕಂಥದ್ದು ಇರೋದಿಲ್ಲ, ಈ ಅವಿದ್ಯೆ ಹೇಳತಕ್ಕಂಥ ಇರೋದಿಲ್ಲ, ಹೊರಟು ಹೋಗುತ್ತೆ. ಹಾಗಾಗಿ ಆ ಬ್ರಹ್ಮದಲ್ಲಿ ಆಗ ಸ್ವಲ್ಪವೂ ಕೂಡ, ಅಣುಮಾತ್ರವೂ ಕೂಡ ಭೇದ ಇರೋದಿಲ್ಲ. ಆದರೆ ಯಾವಾತ ಈ ಅವಿದ್ಯೆ ಹೇಳತಕ್ಕಂಥ ಕಣ್ಣು ಪರೆಯ ದೃಷ್ಟಿಯನ್ನು ಇಟ್ಕೊಂಡು ಹೇಗೆ ವ್ಯಾವಹಾರಿಕವಾಗಿ ನಾವು ಹೇಳ್ತೇವೋ, ಕಾಮಾಲೆ ಕಣ್ಣಿದ್ದವನಿಗೆ ಜಗತ್ತೆಲ್ಲವೂ ಹಳದಿ ಅಂತ ನಾವು ಹೇಗೆ ಹೇಳ್ತೇವೋ, ಅವನ ಕಣ್ಣು ಹಳದಿಯಾದರೆ ಅವನಿಗೆ ಜ ಜಗತ್ತೆಲ್ಲವೂ ಕೂಡ ಹಳದಿಯಾಗಿದ್ದಂತೆ ತೋರುತ್ತೆ. ಆದರೆ ಆ ಹಳದಿಯ ಬಣ್ಣ ಬಣ್ಣದಲ್ಲಿ ಜಗತ್ತು ಇರೋದಿಲ್ಲ. ಆದರೆ ಅವನ ಕಣ್ಣು ಹಾಗಿರೋದ್ರಿಂದ ಅವನಿಗೆ ಇಡೀ ಜಗತ್ತೆಲ್ಲವೂ ಕೂಡ ಹಳದಿಯಂತೆ ತೋರುತ್ತೆ ಕಾಮಾಲೆ ಕಣ್ಣಿದ್ದವನಿಗೆ. ಹಾಗೆಯೇ ಇಲ್ಲೂ ಕೂಡ ಅವಿದ್ಯೆ ಹೇಳತಕ್ಕಂಥ ಕಣ್ಣು ಪರೆಯ ದೃಷ್ಟಿಯನ್ನು ಯಾರು ಇಟ್ಕೊಂಡಿರ್ತಾರೋ ಅವರು ಬ್ರಹ್ಮದಲ್ಲಿ ಜಗತ್ತಲ್ಲಿ ಭೇದ ಇದ್ದ ಹಾಗೆ ಕಾಣ್ತಾರೆ. ಅಂಥವರು ಮೃತ್ಯುವಿನಿಂದ ಮೃತ್ಯುವನ್ನು ಹೊಂದುತ್ತಾರೆ, ಪುನಃ ಪುನಃ ಸಾವನ್ನು ಹೊಂದುತ್ತಾರೆ, ಪುನಃ ಪುನಃ ಜನನ, ಪುನಃ ಮರಣ, ಹೀಗೆ ಸಂಸಾರ ಚಕ್ರದಲ್ಲಿ ಅವರು ನರಳುತ್ತಾ ಇರ್ತಾರೆ ಅಂತ ಅರ್ಥ. ನಮಸ್ಕಾರ. ಓಂ.